ದೋಸ್ತು, welcome to my YouTube channel Sachin Maragal Vlogs. ನಾ ಇವತ್ತು ನಮ್ಮ ಸ್ಟುಡಿಯೋ ಒಳಗಿದ್ದೀನಿ. ನಮ್ಮ ಸ್ಟುಡಿಯೋದಾಗ ಏನ್ರಿ ಈ PC ಒಳಗೆ ಏನು ಎಲೆಕ್ಟ್ರಿಕಲ್ ಶಾಕ್ದಿಂದ ಏನು ಡ್ಯಾಮೇಜ್ ಆಗಬಾರ್ದು ಅಂತೇಳಿ ಅರ್ಥಿಂಗ್ ಮಾಡ್ಸಾತೀವಿ. ಹೆಂಗೆ ಮಾಡ್ತಾರೆ ನೋಡ್ಬರ್ರಿ. ಅದನ್ನ ಪಟ ಪಟ ಹಡ್ಡಿಸಿ ಆಮೇಲೆ ನಾವು ಕಾಪರ್ ಪ್ಲೇಟು ಅರ್ಥಿಂಗ್ದು ಏನು ಮಟೀರಿಯಲ್ ಅದಾವ ಅವ್ನ ತೊಗೊಳಕ್ಕೆ ಅಂಗಡಿ ಬಂದೀವಿ ರೀ. ಪಟ ಪಟ ಅವ್ನ ಮಟೀರಿಯಲ್ ಎಲ್ಲ ತೊಗೊಂಡು ವಾಪಸ್ ಹೋಗಿ ಅಂಗಡಿ ಒಳಗೆ ಹೋಗಿ ಅವನ್ನ ಎಲ್ಲ ಹಾಕಿಸ್ಬಿಡ್ತೀವಿ. ಅರ್ಥಿಂಗ್ ಮಾಡೋ ಕೆಲಸ ಎಲ್ಲ ಮುಗಿದ ನಂತರ ನಂಗೆ ಪಟ್ ಒಂದು ಫ್ರೇಮಿನ ಆರ್ಡರ್ ಬರ್ತೈತಿ. ಆ ಆರ್ಡರ್ ತಕ್ಕಂಗೆ ಎಡಿಟಿಂಗ್ ಮಾಡ್ತೀನಿ ನೋಡಿರಿ. ಈ ಪುಟ್ಟಿಗಳು ಯಾರಂತ ನಿಮಗೆ ಗೊತ್ತಾಗಿರ್ಬೇಕು. ನಾವು ನಿನ್ನೆ ಉಳ್ದಟ್ಟಿ ಕಾರ್ಯಕ್ರಮ ಏನು ಮಾಡಿವಲ್ಲ, ಅದ ಅವಿಗಳದೊಳಗೆ ಒಬ್ಬಕಿದು ಇವತ್ತು ಬರ್ತಡೇ ಐತಿ. ಸ್ಪೆಷಲ್ ಆಗಿ ಅವ್ರಿಗೆ ಫ್ರೇಮ್ ಡಿಸೈನ್ ಮಾಡಿದ್ದೀನಿ. ಹೆಂಗಾಗೈತಿ ನೋಡ್ರಿ ಫ್ರೇಮ್, ಮಿಂಚಿನ ಕೋಟಿಂಗ್ ಮ್ಯಾಲ ಹೆಂಗಾಗೈತ್ರಿ ಕಮೆಂಟ್ ಮಾಡ್ರಿ. ದೋಸ್ತು, ನಿನ್ನೆ ಉಡ್ದಟ್ಟಿ ಕಾರ್ಯಕ್ರಮ ಮಾಡಿದ ಫೋಟೋಗಳನ್ನ ಚಾಯ್ಸ್ ಮಾಡಿ ಹೋಗಿದ್ದಾರೆ ಅಣ್ಣಗಳು ಬಂದ. ಈಗ ಒಂದು ಪಟ ಪಟ ಪ್ರಿಂಟ್ ಹಾಕ್ಯಾರ, ಅವ್ರಿಗೆ ಒಂದು ಆಲ್ಬಮ್ ಹಾಕ್ಯಾರ ಕೊಟ್ಬಿಡೋಣ. ಓಕೆ, ಪ್ರಿಂಟ್ ದಾಡ್ ದಾಡ್ ತೆಗೆದು ಕೊಟ್ಬಿಡೋಣ ರೀ. Let's go. Hi ದೋಸ್ತು, ಇವಾಗ ಟೈಮ್ ಆಗೈತಿ 10:30. ನಾನು ನಮ್ಮ ಮಾಗಿ ಮೇಲೆ ಬಂದು ಕುಂತೀನಿ. ನಾನು ಸ್ವಲ್ಪ ಇವತ್ತು ಗಡ್ಬಡಿ ಒಳಗೆ ಜೆರಾಕ್ಸದು ಪ್ರಿಂಟಿಂಗಿದ್ದು ಎಲ್ಲ ಜೆರಾಕ್ಸ್ ಭಾಳ ಗದ್ದಲಾಗಿತ್ತು ರೀ ಅಂಗಡ್ಯಾಗ. ಹಿಂಗಾಗಿ ಚಂತಿಗೆ ವಿಡಿಯೋ ಮಾಡಿ ನಿಮ್ಗೆ ತೋರ್ಸೋಕ್ಕಾಗಲಿಲ್ಲ. ಅದಕ್ಕೆ ಅವೇನು ಅವ್ರ ಫೋಟೋ ಹೊಡ್ಸಿದ್ರಲ್ಲ ಅವನ ಆಲ್ಬಮ್ದಾಗ ಹಾಕ್ಯಾರ ಎಲ್ಲ ಕೊಟ್ಟಿನಿ ನಿಮ್ಗೆ. ಆಲ್ಬಮ್ ಚೆಂದಾಗಿತ್ತು, ನಿಮ್ಗೆ ತೋರ್ಸೋಕ್ಕಾಗಲಿಲ್ಲ, ಸಾರಿ. ಅಂದಾಗೆ ಇವತ್ತು ಒಟ್ಟು ಬ್ಲಾಗ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಹಾಗೆ ಇನ್ನು ಮುಂದಿನ ಬ್ಲಾಗ್ದಾಗ ಎಲ್ಲ ಆ್ಯಕ್ಟಿವಿಟಿಗಳನ್ನ ತೋರ್ಸೋಕೆ ಟ್ರೈ ಮಾಡ್ತೀನಿ. ಬಟ್ ಆದಷ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿರಿ ಇಷ್ಟ ಆಗಿದ್ದರೆ. <laughs> ಓಕೆ, ಬಾಯ್.